ಆತ್ಮೀಯರೇ, ವಂದನೆಗಳು. ನಾನು ಕರ್ನಾಟಕ ಪ್ರದೇಶದ ಮೂಲ ನೆಲೆಯ ಬಗ್ಗೆ ಎರಡು ಸಂಚಿಕೆಗಳನ್ನು ವಿಷಯದ ನಿಮ್ಮ ಮುಂದೆ ತಂದಿದ್ದೆ. ಈಗ ಮೂರನೇ ಭಾಗ, ಕರ್ನಾಟಕದ ಮೂಲಕ್ಕೆ ಸಾಹಿತ್ಯಿಕ ಮೂಲಗಳು ಯಾವ್ಯಾವ ದೃಢಪಡಿಸುತ್ತವೆ ಎಂಬುದನ್ನು ನಾವು ಅರಿತುಕೊಳ್ಬೇಕಾಗಿದೆ. ನಮ್ಮ ನಾಡು, ನಮ್ಮ ಇತಿಹಾಸ, ನಮ್ಮ ರಾಜ್ಯ, ನಮಗಿರಬೇಕಾದ ಹೆಮ್ಮೆ ಎಂಬ ಮಾಲಿಕೆಯಲ್ಲಿ ಇದು ಮೂರನೇ ಸಂಚಿಕೆ, ಕನ್ನಡ ನಾಡಿನ ಮೂಲ ನೆಲೆ. ಸಾಹಿತ್ಯದ ವಿಷಯಕ್ಕೆ ಬಂದರೆ ಸಾಹಿತ್ಯಗಳನ್ನು ಪಡೆದ ಮಾಹಿತಿ ತುಂಬ ಕಡಿಮೆ ಎನ್ನಬಹುದು. ಕಪ್ಪೆ ಅರೆಭಟ್ಟನ ಶಾಸನವು ಕ್ರಿಸ್ತಶಕ 7ರಿಂದ 8ನೇ ಶತಮಾನದಲ್ಲಿ ಸಾಹಿತ್ಯದ ಬೆಳವಣಿಗೆಯನ್ನು ಸೂಚಿಸುತ್ತದೆಯಾದರೂ ರಾಷ್ಟ್ರಕೂಟರ ಅವಧಿಗೆ ಮುಂಚಿನ ಅವಧಿಯ ಯಾವುದೇ ಸಾಹಿತ್ಯ ಕೃತಿಗಳು ನಮಗೆ ಬಂದಿಲ್ಲ. ಇಮ್ಮಡಿ ಪುಲಕೇಶಿಯ ಸೊಸೆ ವಿಜಯ ಮಹಾದೇವಿ ಅಥವಾ ವಿಜಯಾಂಕ ಸಾಹಿತ್ಯ ಪರಂಪರೆಯಲ್ಲಿ ಬಹುಮುಖ ಲೇಖಕಿ ಎಂದು ಹೆಸರುವಾಸಿಯಾಗಿದ್ದಾರೆ. ಆದರೆ ಅವಳ ಯಾವುದೇ ಕೆಲಸ ಬೆಳಕಿಗೆ ಬಂದಿಲ್ಲ. ಸಂಸ್ಕೃತ ನಾಟಕ ಕೌಮುದಿ ಮಹೋತ್ಸವ ನಿಜವಾಗಿ ಅವಳಿಗೆ ಸಂಬಂಧಿಸಿದೆ, ಆದರೆ ನಿಸ್ಸಂದೇಹವಂತೂ ಅಲ್ಲ. ಕನ್ನಡ ಅತ್ಯಂತ ಪ್ರಾಚೀನ ಕೃತಿಯಾದ ವಿಜಯನಗರ ವಿಜಯ ಕವಿರಾಜ ಮಾರ್ಗವು ಕನ್ನಡ ಭಾಷೆ ಪ್ರಚಲಿತದಲ್ಲಿದ್ದ ಭೂಮಿಯನ್ನು ಗೋದಾವರಿ ಮತ್ತು ಕಾವೇರಿ ನದಿಗಳ ನಡುವಿನ ವಿಸ್ತರಿಸಿದೆ ಎಂದು ವ್ಯಾಖ್ಯಾನಿಸುತ್ತದೆ. ಪಂಪನ ಭಾರತ ಐತಿಹಾಸಿಕ ಹಿನ್ನೆಲೆಯಲ್ಲಿದ್ದು ಅವನು ಪೋಷಕ ಅರಿಕೇಸರಿಯ ಬಗ್ಗೆ ಒಂದು ಪ್ರಸಂಗವನ್ನು ನಿರೂಪಿಸುತ್ತದೆ. ಆದರೆ ಆ ಕಾಲದ ರಾಜಕೀಯ ಪರಿಸ್ಥಿತಿಗಳನ್ನು ಪುನರ್ವಿಮರ್ಶಿಸಲು ನಮಗೆ ಸಹಾಯ ಮಾಡುವುದಿಲ್ಲ. ಗಂಗಾ ಮಂತ್ರಿ ಚಾವುಂಡರಾಯನ ರಚನೆಯಾದ ಚಾವುಂಡರಾಯ ಪುರಾಣ, ಕಾಲ ಕ್ರಿಸ್ತಶಕ 978, ಗಂಗಾ ಕುಟುಂಬದ ಕೊನೆಯ ಆಡಳಿತಗಾರರ ಬಗ್ಗೆ ಕೆಲವು ವಿವರಗಳು ಒದಗಿಸುತ್ತವೆ. ಕವಿ ರನ್ನನ, ಅಂದರೆ ಕಾಲ 993, 993, ಅಜಿತನಾಥ ಪುರಾಣವು ಎರಡನೇ ತೈಲನ ಆರಂಭಿಕ ವೃತ್ತಿಜೀವನದ ಬಗ್ಗೆ ಆಸಕ್ತಿದಾಯಕ ಉಲ್ಲೇಖಗಳನ್ನು ಒಳಗೊಂಡಿದೆ. ರನ್ನನ ಗದಾಯುದ್ಧದಲ್ಲಿ ನಾಯಕನಾದ ಭೀಮನನ್ನು ಅವನ ಪೋಷಕನಾದ ಇರವಿಡಂಗ ಸತ್ಯಾಶ್ರಯನಿಗೆ ಹೋಲಿಸಲಾಗಿದೆ. ಇದರ ಒಂದು ಭಾಗವು ಬಾದಾಮಿ ಮತ್ತು ಕಲ್ಯಾಣದ ಎರಡು ಮನೆಗಳ ನಡುವಿನ ಸಂಪರ್ಕವನ್ನು ಪತ್ತೆ ಹಚ್ಚುವ ಕುಟುಂಬದ ವಂಶಾವಳಿ ನೀಡುತ್ತದೆ. ಬಿಲ್ಲಣನ ವಿಕ್ರಮಾಂಕ ದೇವಚರಿತಂ ಸಂಸ್ಕೃತದಲ್ಲಿ ಕ್ರಿಸ್ತಶಕ 11ನೇ ಶತಮಾನ ಅಂತ ಗುರುತಿಸಲಾಗಿದೆ. 6ನೇ ಶತಮಾನ ಆರನೇ ವಿಕ್ರಮಾದಿತ್ಯನ ಕವಿತೆಯ ನಾಯಕನನ್ನಾಗಿ ಹೆಸರಿಸಲಾಗಿದೆ. ಮೂರನೇ ಸೋಮೇಶ್ವರನಿಗೆ ಸಂಬಂಧಿಸಿದ ಮತ್ತೊಂದು ಸಂಸ್ಕೃತ ಕಾವ್ಯವಾದ ವಿಕ್ರಮಾಂಕಾಭ್ಯುದಯಂ ಈಗ ತುಣುಕುಗಳಲ್ಲಿ ಮಾತ್ರ ಲಭ್ಯವಿದೆ. ಇದು ಐತಿಹಾಸಿಕ ನಿರೂಪಣೆಯಾಗಿ ಇನ್ನೂ ಕೆಟ್ಟದಾಗಿದೆ. ಇದರ ಉಪಯುಕ್ತತೆಯು ಅಸಾಧಾರಣವಾಗಿದೆ. ಮಾನಸೋಲ್ಲಾಸ ಎಂಬ ಸಂಸ್ಕೃತ ವಿಶ್ವಕೋಶವು ಸಮಕಾಲೀನ ಸಾಮಾಜಿಕ, ಆರ್ಥಿಕ, ಸಾಂಸ್ಕೃತಿಕ ಜೀವನದ ಅಧ್ಯಯನಕ್ಕೆ ಮೂಲವೆಂದೇ ಅದೇ ರಾಜಕುಮಾರನಿಗೆ ಸಂಬಂಧಿಸಿದೆ. ರಾಜಾದಿತ್ಯನ ವ್ಯವಹಾರದ ಗಣಿತವು ಸೇವಣ ಹೊಯ್ಸಳ ಇತಿಹಾಸದಲ್ಲಿ ಒಂದು ಏಕಾಂಗಿ ಘಟನೆಯ ಬಗ್ಗೆ ಆಸಕ್ತಿದಾಯಕ ಉಲ್ಲೇಖವನ್ನು ಹೊಂದಿದೆ. ಅಂದರೆ ಐದನೇ ಬಿಲ್ಲಮ ಮತ್ತು ಎರಡನೇ ಬಲ್ಲಾಳ ನಡುವೆ ನಡೆದ ಸೊರಟೂರು ಯುದ್ಧ. ಉದಾಹರಣೆಗೆ ಸೋಮೇಶ್ವರನ ಕೀರ್ತಿ ಕೌಮುದಿ, ಬಾಲಚಂದ್ರ ಸೂರ್ಯ ವಸಂತ ವಿಲಾಸ, ಜಯಸಿಂಹನ ಹಮ್ಮೀರ ಮರ್ದನ, ಗುಜರಾತಿನ ಸೇವಣರು ಚಾಲುಕ್ಯರ ನಡುವೆ ಮುಂದುವರಿದ ಸಂಘರ್ಷಗಳ ಬಗ್ಗೆ ಆಸಕ್ತಿದಾಯಕ ಉಲ್ಲೇಖಗಳಿವೆ. ರಾಜಕುಮಾರ ಕಂಪಣ್ಣನ ಪತ್ನಿ ಗಂಗಾದೇವಿ ಮಧುರ ವಿಜಯಂ ಅಥವಾ ವೀರ ಕಮಪರಿಚರಿತಂ ಮುಸ್ಲಿಂ ಆಕ್ರಮಣ ವೀರ ಕ್ರಮಪರ್ಯಚರಿತಮು ಮುಸ್ಲಿಂ ಆಕ್ರಮಣದ ನಂತರ ದಕ್ಷಿಣ ಭಾರತದ ಪರಿಸ್ಥಿತಿಗಳನ್ನು ಮತ್ತು ಮುಸ್ಲಿಂ ಗವರ್ನರ್ ಕೈಯಿಂದ ಮಧುರನನ್ನು ಪುನರುತ್ಥಾನಗೊಳಿಸಿದ ಕಂಪಣ್ಣನ ಸ್ಫೂರ್ತಿದಾಯಕ ವೀರೋಚಿತ ಕಾರ್ಯವನ್ನು ವಿವರಿಸುವ ಅತ್ಯುತ್ತಮ ಸಂಸ್ಕೃತ ಕೃತಿಯಾಗಿದೆ. ರಾಜನಾಥ ಡಿಂಡಿಮನ ಸಂಸ್ಕೃತದಲ್ಲಿ ಸಾಳುವಾಭ್ಯುದಯಂ ಸಾಳುವ ಕುಟುಂಬ ಅದರ ಮೊದಲ ಸದಸ್ಯ ನರಸಿಂಹನಿಂದ ರಾಜಕೀಯ ಅಧಿಕಾರಕ್ಕೆ ಏರಿದ ಬಗ್ಗೆ ವಿವರಿಸುತ್ತದೆ. ಕೃಷ್ಣದೇವರಾಯನ ಕೆಲವು ಕೃತಿಗಳು ನಾಯಕನಾಗಿದ್ದಾನೆ. ತೆಲುಗಿನ ರಾಯಚರಿತಮು, ರಾಯವಾಚಕಮು ತನ್ನ ದಂಡಯಾತ್ರೆಗಳ ಬಗ್ಗೆ ಸ್ಪಷ್ಟವಾದ ವಿವರಣೆ ನೀಡುತ್ತಾನೆ. ತೆಲುಗಿನಲ್ಲಿ ನಂದಿ ತಿಮ್ಮಯ್ಯ ಪಾರಿಜಾತಾಪಹರಣಮು ರಾಯರ ಒರಿಸ್ಸಾ ದಂಡಯಾತ್ರೆಯನ್ನು ವಿವರಿಸುತ್ತದೆ. ಕೃಷ್ಣದೇವರಾಯನ ಆಮುಕ್ತ ಮಾಲ್ಯದದಲ್ಲಿ ಇಂದು ಅನೇಕ ಘಟನೆಗಳ ಉಲ್ಲೇಖಗಳಿವೆ ಮತ್ತು ಇದು ಆಡಳಿತದ ಬಗ್ಗೆಯೂ ವಿವರಿಸುತ್ತದೆ. ಅಚ್ಯುತರಾಯಾಭ್ಯುದಯಂ ಮತ್ತು ವರದಾಂಬಿಕಾ ಪರಿಣಯಂ ಎಂಬ ಎರಡು ಸಂಸ್ಕೃತ ಕೃತಿಗಳು ಅಚ್ಯುತರಾಯನ ಸಾಧನೆಗಳು ಮತ್ತು ವರದಾಂಬನೊಂದಿಗಿನ ಅವನ ವಿವಾಹದ ಬಗ್ಗೆ ವ್ಯವಹರಿಸುತ್ತದೆ. ಅಳಿಯ ರಾಮರಾಯ ಮತ್ತು ಪೂರ್ವಜರ ವೃತ್ತಿಜೀವನ ಮತ್ತು ಅವರ ವ್ಯಕ್ತಿತ್ವವನ್ನು ಅಧ್ಯಯನ ಮಾಡಲು ತೆಲುಗು ರಾಮರಾಯಿಯಾಮು ನಮಗೆ ಸಹಾಯ ಮಾಡುತ್ತದೆ. ಚಿಕ್ಕ ದೇವರಾಯ ವಂಶದಲ್ಲಿ ಮೈಸೂರಿನ ಒಡೆಯರ ಅಧ್ಯಯನಕ್ಕೆ ಸಾಕಷ್ಟು ಉಪಯುಕ್ತವಾಗಿದೆ. ಇದು ಕನ್ನಡದ ಕೃತಿ. ಗೋವಿಂದ ವೈದ್ಯನ ಕಂಠೀರವಣರಸರಾಜ ವಿಜಯವು ಪ್ರಸಿದ್ಧ ಒಡೆಯರ್ಗಳಲ್ಲಿ ಒಬ್ಬರಾದ ಕಂಠೀರವ ನರಸರಾಜ ಇತಿಹಾಸವನ್ನು ವಿವರಿಸುತ್ತದೆ. ವಿದೇಶಿ ದಾಖಲೆಗಳು ಕರ್ನಾಟಕದ ನಂತರದ ಅವಧಿಯ ಇತಿಹಾಸಕ್ಕೆ ವಿದೇಶಿಯರ ಬರಹಗಳು ಉಪಯುಕ್ತ ವಸ್ತುಗಳನ್ನು ಒದಗಿಸುತ್ತವೆ. ಎರಡನೇ ಶತಮಾನ ಟಾಲಮಿಯ ಭೂಗೋಳಶಾಸ್ತ್ರ. ಇಲ್ಲಿ ಬನವಾಸಿ, ಬಾದಾಮಿ, ಕಲ್ಕೇರಿ, ಇಂಡಿ ಮುಂತಾದ ಕರ್ನಾಟಕದ ಸ್ಥಳಗಳೊಂದಿಗೆ ಗುರುತಿಸಲ್ಪಟ್ಟ ಅನೇಕ ಸ್ಥಳಗಳನ್ನು ಉಲ್ಲೇಖಿಸಲಾಗಿದೆ. ಬಾದಾಮಿ ಚಾಲುಕ್ಯ ರಾಜ ಇಮ್ಮಡಿ ಪುಲಿಕೇಶಿಯ ಕಾಲದಲ್ಲಿ ಅವರು ಕರ್ನಾಟಕ ಸೇರಿದಂತೆ ಭಾರತದ ಅನೇಕ ಭಾಗಗಳನ್ನು ಭೇಟಿ ಮಾಡಿದರು. ಚೀನಾದ ಯಾತ್ರಿಕ ಹುಯಾನ್ ಸಾಂಗ್.
ಹರ್ಷವರ್ಧನನೊಂದಿಗೆ ಸಂಬಂಧವನ್ನು ಅವನು ಉಲ್ಲೇಖಿಸುತ್ತಾನೆ. ಕನ್ನಡ ಜನರ ಸಾಮರ್ಥ್ಯ ಮತ್ತು ಪಾತ್ರದ ಬಗ್ಗೆ ಹೇಳಲು ಅವನು ಅನೇಕ ಒಳ್ಳೆಯ ಪದಗಳಿವೆ. ಅರಬ್ ಬರಹಗಾರ ತಬರಿ ಪರ್ಷಿಯನ್ ರಾಯಭಾರಿಗಳು ಪುಲಿಕೇಶಿ ಆಸ್ಥಾನಕ್ಕೆ ಭೇಟಿ ನೀಡಿದ ಬಗ್ಗೆ ಮತ್ತು ರಾಜತಾಂತ್ರಿಕ ವಿನಿಮಯಗಳ ಬಗ್ಗೆ ಅವರು ಮಾತನಾಡುತ್ತಾರೆ. ಕ್ರಿಸ್ತಶಕ 851ರಲ್ಲಿ ಇವನು ಭಾರತಕ್ಕೆ ಭೇಟಿ ನೀಡಿದನು. ಅವರು ಬಲ್ಲಾರ ಅಂದರೆ ವಲ್ಲಭ ಅಥವಾ ರಾಷ್ಟ್ರಕೂಟ ಆಡಳಿತಗಾರನ್ನು ಉಲ್ಲೇಖಿಸುತ್ತಾನೆ. ಅರಬ್ ಲೇಖಕ ಸುಲೈಮಾನ್ ಅವರು ಸಮಕಾಲೀನ ಪ್ರಪಂಚದ ನಾಲ್ಕು ಶ್ರೇಷ್ಠ ಆಡಳಿತಗಾರರಲ್ಲಿ ಒಬ್ಬರಾಗಿದ್ದರು. ಉಳಿದ ಮೂವರು ಅರೇಬಿಯಾ, ಚೀನಾ ಮತ್ತು ರೋಮನ್ ಎಂದು ಅವರು ಹೇಳುತ್ತಾರೆ. ರಾಷ್ಟ್ರಕೂಟರು ಅರಬ್ಬರಿಗೆ ನೀಡಿದ ಪ್ರೋತ್ಸಾಹವನ್ನು ಅವರು ಶ್ಲಾಘಿಸಿದರು. ಅರಬ್ ಪ್ರವಾಸಿ ಅಲ್ ಮಸೂದಿ ಕ್ರಿಸ್ತಶಕ 10ನೇ ಶತಮಾನದಲ್ಲಿ ಭಾರತಕ್ಕೆ ಬಂದು ಅವರು ರಾಷ್ಟ್ರಕೂಟರನ್ನು ಉಲ್ಲೇಖಿಸುತ್ತಾರೆ ಮತ್ತು ಅವರ ರಾಜಧಾನಿ ಮಂಕೀರ್ ಅಂದರೆ ಮಳಖೇಡ್ ಅನ್ನು ಉಲ್ಲೇಖಿಸುತ್ತಾನೆ. Muhammad Ibn Battuta, Al Ibn Battuta, Muhammad bin ತುಘಲಕನ ಕಾಲದಲ್ಲಿ ಅವನು ಭಾರತದಲ್ಲಿ ಪ್ರವಾಸ ಮಾಡಿದನು. ದಕ್ಷಿಣ ಭಾರತ ಇತಿಹಾಸದ ಒಂದಿನ ಘಟನೆಗಳನ್ನು ಉಲ್ಲೇಖಿಸುತ್ತಾನೆ. ಉದಾಹರಣೆಗಳಿಗೆ ಅಲ್ಲಾವುದ್ದೀನ್ ದೇವಗಿರಿ ಹೊಯ್ಸಳರ ಸಾಮ್ರಾಜ್ಯಗಳ ದಂಡಯಾತ್ರೆ ಬಗ್ಗೆ ಮಾಹಿತಿ ನೀಡುತ್ತದೆ. ಕುಮಟದ ಕಂಪಿಲನ ವೀರಶೈವ ಮತ್ತು ಮೂರನೇ ಹೊಯ್ಸಳರ ಬಲ್ಲಾಳ ಅಂತ್ಯವನ್ನು ಅವನು ಉಲ್ಲೇಖಿಸುತ್ತಾನೆ. ನಿಕೊಲೋ ಕೋಂತಿ ಕ್ರಿಸ್ತಶಕ 1420ರಲ್ಲಿ ವಿಜಯನಗರಕ್ಕೆ ಭೇಟಿ ನೀಡಿದ ಅವನು ವಿಜಯನಗರ ನಗರ ಒಂದನೇ ದೇವರಾಯನ ಆಸ್ಥಾನದ ಬಗ್ಗೆ ಮಾತನಾಡುತ್ತಾನೆ. ಅಬ್ದುಲ್ ರಜಾಕ್ ಪರ್ಷಿಯನ್ ರಾಯಭಾರಿ ಅವನು ನಗರ ರಾಜ್ಯ ಚಕ್ರವರ್ತಿ ಎರಡನೇ ದೇವರಾಯನ ಬಗ್ಗೆ ವಿವರವಾದ ಮತ್ತು ಹೆಚ್ಚು ಪ್ರಶಂಸನೀಯವಾದ ವಿವರಣೆ ನೀಡುತ್ತಾನೆ. ಪೋರ್ಚುಗೀಸ್ ಅಧಿಕಾರಿ ಡುವಾರ್ಟೆ ಬಾರ್ಬೋಸಾ ವಿಜಯನಗರದ ವಿವರವಾದ ವಿವರ ಸಿಗುತ್ತದೆ. ಡೊಮಿಂಗೋ ಪಾಯೇಸ್ ಕೃಷ್ಣದೇವರ ಆಳ್ವಿಕೆಯ ಇಲ್ಲಿಗೆ ಭೇಟಿ ನೀಡಲಾಯಿತು. ಕೃಷ್ಣದೇವರಾಯನ ವ್ಯಕ್ತಿತ್ವ ಸಾಧನೆಗಳಿಗೆ ಗ್ರಾಫಿಕ್ ಚಿತ್ರವನ್ನು ನೀಡುತ್ತಾರೆ. ಅವರು ನೋಡಿದ ನಗರದ ಪೆನ್ ಚಿತ್ರವನ್ನು ಸಹ ನೀಡುತ್ತಾನೆ. ಫರ್ನಾವೋ ನೂನಿಶ್ ವಿಜಯನಗರದ ಸಂಪೂರ್ಣ ಇತಿಹಾಸ ಸಿಗುತ್ತದೆ. ಅಥಾನಾಸಿಯಸ್ ನಿಕೆಟಿನ್ ಬಹುಮನ್ ಶಹ ಸಾಮ್ರಾಜ್ಯಕ್ಕೆ ಭೇಟಿ ನೀಡಿದನು. ಅವರು ಬೀದರ್ ಬಗ್ಗೆ ಉತ್ತಮ ವಿವರಣೆಯನ್ನು ನೀಡುತ್ತಾರೆ ಮತ್ತು ಬಹುಮನಿ ಆಡಳಿತಗಾರ ಮೊಹಮ್ಮದ್ ಗವಾನ್ ಬಗ್ಗೆ ಹೆಚ್ಚು ಮಾತನಾಡುತ್ತಾನೆ. ರಷ್ಯಾ ಪ್ರವಾಸಿ ವರ್ತೆಮಾ ಬಿಜಾಪುರ ರಾಜ್ಯಕ್ಕೆ ಭೇಟಿ ನೀಡಿದರು. ವಿಜಯನಗರ ಮತ್ತು ಬಹುಮನಿ ಬಗ್ಗೆ ಮಾತನಾಡುತ್ತಾರೆ. ಸೀಸರ್ ಪೆಡ್ರಿಕಿ 1067ರಲ್ಲಿ ಅವರು ನೋಡಿದ ಪಾಳುಬಿದ್ದ ವಿಜಯನಗರ ನಗರದ ವಿವರಣೆಯನ್ನು ನೀಡುತ್ತಾರೆ ಮತ್ತು ಅದಕ್ಕೆ ಕಾರಣವಾದ ಸಂದರ್ಭಗಳ ಬಗ್ಗೆ ಮಾತನಾಡುತ್ತಾರೆ. ನೋಡಿ, ಈ ಮೂರು ಸಂಚಿಕೆಗಳಲ್ಲಿ ನಾವು ಕರ್ನಾಟಕದ ಉಗಮ, ಗತಕಾಲ, ಶಾಸನಗಳ ಮಹತ್ವ, ಸಾಹಿತ್ಯಿಕ ಮಹತ್ವ, ವಿದೇಶಿಯರು ಸಾಹಿತ್ಯ, ದೇಶಿ ಸಾಹಿತ್ಯಗಳ ಬಗ್ಗೆ ಮೂಲ ಎಲ್ಲ ವಿವರಣೆಗಳನ್ನು ಗ್ರಂಥಗಳನ್ನು ಆಧರಿಸಿ ನಾನು ನಿಮಗೆ ನೀಡಿರ್ತೇನೆ. ಚೆನ್ನಾಗಿ ಅಭ್ಯಾಸ ಮಾಡಿಕೊಳ್ಳಿ. ಬೇರೆಯವರಿಗೂ ಶೇರ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಯಾಕೆಂದರೆ ಇನ್ನು ಮುಂದಿನ ಸಂಚಿಕೆಗಳು ಇನ್ನು ಬೇರೆ ಬೇರೆ ವಿಷಯಗಳನ್ನು ಒಳಗೊಂಡಿರ್ತವೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಭಾರತ್ ಮಾತೆ.